ನಮಗೆ ಅವಶ್ಯವಾಗಿರ್ತಕ್ಕಂಥ ಶಿಕ್ಷಣ ಯಾವುದಿದೆಪ್ಪ ಅಂತಂದ್ರೆ ನಮಗೆ ಗೌರವಿಸುವಂತಹ ಶಿಕ್ಷಣ ಬೇಕಾಗಿದೆ.
ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತಾರ, ಹತ್ತು ರೂಪಾಯಿ ಇರ್ಲಾರ್ದ ಅವ್ರನ್ನ ಮರೆಸುವಂಗ ನಮ್ಮ ಮಕ್ಕಳು ನಿರೂಪಣೆ ಮಾಡಿರ್ತಕ್ಕಂಥ ಶಾಲೆ ಅಂಜುಮನ್ ಶಾಲೆ ಅಂತಕ್ಕಂಥ ಬಹಳ ಅಭಿಮಾನದಿಂದ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದೇ ರೀತಿ.
ಆದರೆ ಹಿರಿಯರಿಗೆ, ಕಿರಿಯರಿಗೆ ಮತ್ತು ಎಲ್ಲರಿಗೆ ಗೌರವಿಸುವಂತಹ ಪಾಠ ನಮಗೆ ಬೋಧನೆ ಮಾಡುವಂತಹ ಅವಶ್ಯಕತೆ ಈ ಜಗತ್ತಿನಲ್ಲಿ ಇದೆ ಅಂತಕ್ಕಂಥ ಮಾತು.
ಈ ದೇಶದಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂತಹ ಮಹಾನ್ ಪುರುಷರು ಶಿಕ್ಷಣಕ್ಕಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ.
ಪಾಶ್ಚಿಮಾತ್ಯ ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನು ಕಲಿಸುವುದು ಅವಶ್ಯಕವಾಗಿದೆ ಎಂದು ಅಂಜುಮನ್ ಕಮಿಟಿ ಅಧ್ಯಕ್ಷ ಅಲ್ಲಾಭಕ್ಷ್ ಬಿಜಾಪುರ್ ಹೇಳಿದರು. ಕೊಲ್ಹಾರ ಪಟ್ಟಣದಲ್ಲಿ ಅಂಜುಮನ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಯುನಿಕ್ ಉರ್ದು ಶಾಲೆಗಳ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಗತ್ತು ಕ್ರಾಂತಿಕಾರಿ ಆವಿಷ್ಕಾರಗಳನ್ನು ಮಾಡಿ ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಅತ್ಯಂತ ವೇಗವಾಗಿ ಮುನ್ನುಗ್ಗುತ್ತಿರುವ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಪುಸ್ತಕದ ಬೋಧನೆಯ ಜೊತೆ ಜೊತೆಗೆ ನೈತಿಕತೆ ಪಾಠ ನೀಡಲು ಮರೆಯಬಾರದು ಎಂದರು. ಪಾಶ್ಚಾತ್ಯ ಶಿಕ್ಷಣ ನೀಡಿ ಮಗನನ್ನ ಉನ್ನತ ಹುದ್ದೆಗೇರಿಸಿ ಬಡ ತಂದೆಯ ಕಥೆಯನ್ನ ಹೇಳುವ ಮೂಲಕ ಪುಸ್ತಕದ ಜೊತೆಗೆ ಜೀವನ ಮೌಲ್ಯಗಳು ಅತ್ಯವಶ್ಯಕ ಎನ್ನುವುದು ಮಾರ್ಮಿಕವಾಗಿ ಹೇಳಿದರು. ಶೀಲವಂತ ಹಿರೇಮಠದ ಧರ್ಮ ರತ್ನಾಕರ ಡಾಕ್ಟರ್ ಕೈಲಾಸನಾಥ ಶ್ರೀಗಳು ಆಶೀರ್ವಚನ ನೀಡುತ್ತಾ ಶಿಕ್ಷಣ ಸಂಸ್ಥೆಗಳು ವ್ಯಾಪಾರೀಕರಣದ ತತ್ವ ಅಳವಡಿಸಿಕೊಳ್ಳದೆ ಶಿಸ್ತು, ಕರ್ತವ್ಯ ದಕ್ಷತೆ ಹಾಗೂ ಆದರ್ಶಮುಖಿ ತತ್ವಗಳನ್ನು ಅಳವಡಿಸಿಕೊಂಡು ಉತ್ತರೋತ್ತರವಾಗಿ ಬೆಳೆಯಬೇಕು ಎಂದರು. ಕೊಲ್ಹಾರ ಪಟ್ಟಣದಲ್ಲಿ ಆಂಗ್ಲ ಮಾಧ್ಯಮದ ಶಾಲೆ ತೆರೆದು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿರುವ ಅಲ್ಲಾಭಕ್ಷ್ ಬಿಜಾಪುರಪುರ ಕಾರ್ಯ ಪ್ರಶಂಸನೀಯ ಎಂದು ಅವರು ಹೇಳಿದರು. ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು ಆಶೀರ್ವಚನ ನೀಡುತ್ತಾ ಶಿಕ್ಷಣವು ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುತ್ತದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶಿಕ್ಷಣದ ಪಾತ್ರ ಅಪಾರವಾಗಿದೆ. ಮಗುವಿನ ಸಂಪೂರ್ಣ ವಿಕಸನದ ಹಂತದಲ್ಲಿ ಗುರು ಹಿರಿಯರ, ಮಾತಾಪಿತೃಗಳ ಬಗ್ಗೆ ಗೌರವಯುತ ಭಾವನೆ ಮೂಡುವಲ್ಲಿ ಶಿಕ್ಷಣದ ಪಾತ್ರ ಹಿರಿದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವೇದಿಕೆಯ ಮೇಲೆ ಅಲ್ ಹಾಜ್ ಹಸನ್ ಸಾಬ್ ಚೌಧರಿ, ಪಿಕೆ ಗಿರ್ಗಾವಿ, ದಾದಾ ಗುಗಿಹಾಳ್, ಇಸ್ಮಾಯಿಲ್ ಸಾಬ್ ತಹಶೀಲ್ದಾರ್, ದಸ್ತಗೀರ್ ಕಾಖಂಡ್ಗಿ, ದಾದಾಪೀರ್ ಬೀಳಗಿ, ಬಾಬು ಸಾಬ್ ಮುಲ್ಲಾ, ಬಾಷಾ ಸಾಬ್ ಚೌಧರಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ತೌಸಿಫ್ ಗಿರ್ಗಾವಿ, ದಸ್ತಗೀರ್ ಕಲಾದ್ಗಿ, ಶ್ರೀಶೈಲ್ ಗೌಡರ್, ಹಾಜಿ ಮಲಂಗ್ ಜಮಾದಾರ್, ನಾಶೀರ್ ದಿಂದಾರ್, ಇಕ್ಬಾಲ್ ನದಾಫ್, ಅನ್ವರ್ ಕಂಕ್ಪೀರ್, ದಶರಥ್ ಈಟಿ ಸಹಿತ ಅನೇಕರು ಉಪಸ್ಥಿತರಿದ್ದರು. ವಸೀಂ ಗಿರ್ಗಾವಿ ಸ್ವಾಗತಿಸಿದ್ರು. ರಫತ್ ಉನ್ನಿಸಾ ಪಠಾಣ್ ಹಾಗೂ ಅರ್ಷಿಯಾ ಯಲ್ಲೂರ್ ನಿರೂಪಿಸಿದ್ರು.
ಅಂಜುಮನ್ ಕಮಿಟಿ ವತಿಯಿಂದ ಹಿಂದಿನ ವರ್ಷ ಪ್ರಾರಂಭ ಮಾಡಿರ್ತಕ್ಕಂತಹ ಅಂಜುಮನ್ ಪಬ್ಲಿಕ್ ಶಾಲೆಯ ಎರಡನೇ ವಾರ್ಷಿಕೋತ್ಸವ ಮತ್ತು ಯೂನಿಕ್ ಉರ್ದು ಉರ್ದು ಶಾಲೆಯ ಹದಿನೆಂಟನೇ ವಾರ್ಷಿಕೋತ್ಸವ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಬಂಧುಗಳೇ, ನಾನು ಒಂದು ಸಂತೋಷದ ವಿಷಯ, ನಾನು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷನಾಗಿ ಸುಮಾರು ಮೂರು ವರ್ಷ ಗತಿ ಗತಿಸ್ತಾ ಇದೆ. ಈ ಮೂರು ವರ್ಷಗಳಲ್ಲಿ ಏನಾದರೂ ಒಳ್ಳೆಯ ಒಂದು ಕೆಲಸ ಮಾಡಬೇಕು, ಏನಾದರೂ ಒಂದು ಒಳ್ಳೆಯ ಸಾಧನೆ ಮಾಡಬೇಕು ಅಂತಕ್ಕಂಥ ಛಲ ನನ್ನಲ್ಲಿದ್ದರೂ ಕೂಡ ನನ್ನ ಎಲ್ಲ ಸಹಪಾಠಿಗಳಾಗಿರ್ತಕ್ಕಂಥ ನನ್ನ ಅಂಜುಮನ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಅವರಲ್ಲಿ ನಾನು ವಿನಂತಿಸಿಕೊಂಡಾಗ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಈ ಶಾಲೆಗೆ ಉಚಿತ ಶಿಕ್ಷಣವನ್ನು ನೀಡಲಿಕ್ಕೆ ನಾವು ಪ್ರಯತ್ನ ಮಾಡಿದಾಗ ನಮ್ಮ ಎಲ್ಲ ಪದಾಧಿಕಾರಿಗಳು ನಮಗೆ ಸಹಾಯವನ್ನು ನೀಡಿ ಇವತ್ತು ಅತ್ಯುತ್ತಮವಾಗಿ ನಾವು ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಮುಂದೆ ನಾವು ಸಾಗಬೇಕಾಗಿದೆ. ಆದರೆ ಸಮಯ ಒಂದು ಅಧ್ಯಕ್ಷದ ಅವಧಿ ವಕ್ಫ್ ಸಂಸ್ಥೆ ವತಿಯಿಂದ ಆಗಿರ್ತಕ್ಕಂತಹ ಮೂರು ವರ್ಷದ ಅವಧಿಯಲ್ಲಿ ಮುಂದೆ ಆ ದೇವರು ನಮಗೆ ಅವಕಾಶ ನೀಡಿದ್ದೇ ನಿಜ ಆಗಿದ್ರೆ ಮುಂದಿನ ದಿನಮಾನದಲ್ಲೂ ಕೂಡ ನಾವು ಈ ಶಾಲೆಯನ್ನ ಮುಂಚೂಣಿಯಲ್ಲಿ ಸಾಗಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ದಿಸೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಮತ್ತು ನಮ್ಮ ಸಂಸ್ಥೆಯ ವತಿಯಿಂದ ನಡೆಸ್ತಕ್ಕಂಥ ಯುನಿಕ್ ಶಾಲೆಯೂ ಕೂಡ ನಾವು ಶಾಲೆಯಲ್ಲಿ ಒಂದು ಉರ್ದು ಮಾಧ್ಯಮವನ್ನ ನಮ್ಮ ಸಮಾಜದ ಎಲ್ಲ ಮಕ್ಕಳಿಗೆ ಉರ್ದು ಮಾಧ್ಯಮದ ಶಾ ಒಂದು ಬೋಧನೆಯನ್ನ ಕೊಡ್ಲಿಕ್ಕೆ ಸುಮಾರು ಹದಿನೆಂಟು ವರ್ಷಗಳ ಕಾಲದಿಂದ ನಾವು ಈ ಶಾಲೆಯನ್ನ ಪ್ರಾರಂಭ ಮಾಡಿ ಸತತವಾಗಿ ಯಶಸ್ವಿ ಕಾರ್ಯದಲ್ಲಿ ನಾವು ತೊಡಗ್ತಾ ಇದ್ದೀವಿ. ಆದರೆ ಉರ್ದು ಅಂದ ತಕ್ಷಣನೇ ನಾವೆಲ್ಲರೂ ಹಿಂಜರಿತಾ ಇದ್ದೀವಿ. ಇವಾಗ ಬರೇ ನಮ್ಮ ಮಕ್ಕಳಿಗೆ ಉನ್ನತ ಆಗಿರ್ತಕ್ಕಂಥ ಭಾಷೆ ಯಾವುದಪ್ಪ ಅಂತಂದ್ರೆ ನಾವು ಇಂಗ್ಲಿಷ್ ಭಾಷೆಗೆ ನಾವು ಮಾರ್ಪಾಡ್ತಾ ಆಗ್ತಾ. ಅದರಲ್ಲಿ ಒಂದು ಶಬ್ದ ಬರುತ್ತೆ, ದೊಡ್ಡವರಿಗೂ ಇವನೇ ಅನ್ಬೇಕು, ಸಣ್ಣವನಿಗೆ ಇವನೇ ಅನ್ಬೇಕು. ಆದ್ರೆ ಉರ್ದು ಭಾಷೆಯಲ್ಲಿ ಹಾಗಿಲ್ಲ. ದೊಡ್ಡವನಿದ್ರೆ ಆಪ್ ಅಂತ ಕರಿತೀವಿ, ಸಣ್ಣವರಿದ್ರೆ ತೂ ಅಂತ ಕರಿತೀವಿ. ಈ ವ್ಯತ್ಯಾಸ ಇಂಗ್ಲಿಷ್ ಮತ್ತು ಉರ್ದು ಶಾಲೆಯಲ್ಲಿ ಇದೆ. ಆದ್ರೆ ಶಿಕ್ಷಣ ಯಾವುದೇ ಇರಲಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಶಿಕ್ಷಣ ಯಾವ ತರ ಇರ್ಬೇಕಪ್ಪ ಅಂತಂದ್ರೆ ಕೆಟ್ಟ ಮತ್ತು ಒಳ್ಳೆಯದನ್ನ ಪರಿಚಯ ಮಾಡುವಂತಹ ಶಿಕ್ಷಣ ನಮಗೆ ಅವಶ್ಯಕತೆ ಇದೆ. ಆ ಶಿಕ್ಷಣವನ್ನ ಬೋಧಿಸ್ಲಿಕ್ಕೆ ಇವತ್ತು ಜಗತ್ತು ಕೂಡ ಬಹಳ ಮುಂಚೂಣಿಯಲ್ಲಿ ಹೋಗ್ತಾ ಇದೆ. ನಮಗೂ ಕೂಡ ಅವಶ್ಯಕತೆ ಏನಿದೆಪ್ಪ ಅಂತಂದ್ರೆ ನಾವು ಸತ್ಯವನ್ನ ನಮ್ಮ ಬೋಧನೆ ಅಂತಂದ್ರೆ ವಿದ್ಯಾಭ್ಯಾಸ ಕಲಿಸ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ದೊಡ್ಡವನ್ನ ಉನ್ನತ ಸ್ಥಾನವನ್ನ ಅಲಂಕರಿಸಬೇಕು, ಒಂದು ದೊಡ್ಡ ನೌಕರಿ ನೌಕರಸ್ಥನ ಮಾಡಬೇಕು ಅಂತಕ್ಕಂಥ ಆಶಾಭಾವನೆ ನಮ್ಮಲ್ಲಿ ಇರುತ್ತೆ. ಆದ್ರೆ ಆ ಆಶಾಭಾವನೆ ಜೊತೆಗೆ ನೌಕರಿ ಮಾಡಿಸ್ಲಿಕ್ಕೆ ನಾನು ಬೇಡ ಅನ್ನೋದಿಲ್ಲ. ನಾನು ಒಂದು ಕಥೆಯನ್ನು ಹೇಳ್ತೀನಿ. ಒಬ್ಬ ಪೂಜ್ಯರನ್ನ ಗೌರವಿಸುವಂತ ಶಿಕ್ಷಣ ಬೇಕು. ಇವತ್ತಿನ ಜಗತ್ತಿನಲ್ಲಿ ನಮಗೆ ಅವಶ್ಯವಾಗಿರ್ತಕ್ಕಂಥ ಶಿಕ್ಷಣ ಯಾವುದಿದೆಪ್ಪ ಅಂತಂದ್ರೆ ನಮಗೆ ಗೌರವಿಸುವಂತ ಶಿಕ್ಷಣ ಬೇಕಾಗಿದೆ. ನಾವು ಇಂಗ್ಲಿಷ್ ಮಾ ಮಾದರಿಯಲ್ಲಿ ಕಲಿತ್ರೆ ಏನ್ ತಪ್ಪಿಲ್ಲ, ಉರ್ದು ಮಾಧ್ಯಮದಲ್ಲಿ ಕಲಿತ್ರೆ ಏನ್ ತಪ್ಪಿಲ್ಲ, ಕನ್ನಡ ಮಾಧ್ಯಮದಲ್ಲಿ ಕಲಿತ್ರು ಏನ್ ತಪ್ಪಿಲ್ಲ. ಆದರೆ ಹಿರಿಯರಿಗೆ, ಕಿರಿಯರಿಗೆ ಮತ್ತು ಎಲ್ಲರಿಗೆ ಗೌರವಿಸುವಂತ ಪಾಠ ನಮಗೆ ಬೋಧನೆ ಮಾಡುವಂತ ಅವಶ್ಯಕತೆ ಈ ಜಗತ್ತಿನಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಿಕ್ಕೆ ಇಚ್ಛಾ ಪಡ್ತಾ ಇದ್ದೆ. ಇನ್ನೊಂದು ಮಾತೇನಪ್ಪಾ ಅಂತಂದ್ರೆ, ನಾವೆಲ್ಲರೂ ತಂದೆ ತಾಯಿಯರು ಏನ್ ಭಾವಿಸ್ತೀಪ ಅಂತಂದ್ರೆ ನನ್ನ ಮಗ ನೌಕರಿನೇ ಮಾಡ್ಬೇಕು ಅಂತಕ್ಕಂಥ ಭಾವನೆಯಿಂದ ನಾವು ಶಿಕ್ಷಣ ಕೊಡಿಸ್ತೀವಿ. ಆ ಭಾವನೆ ನಮ್ಮಲ್ಲಿ ಇರಬಾರ್ದು. ಮೂರು ಜೀವನದಲ್ಲಿ ಕಲ್ತಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂತ ಶಿಕ್ಷಣ ನಮಗೆ ಬೇಕಾಗಿದೆ ಇವಾಗ. ಅದಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ ನಮ್ಮ ಹಿರಿಯರು ಹೇಳ್ತಾರೆ, ಪೂಜ್ಯರು, ನಮಗೆ ಧರ್ಮದ ಗುರುಗಳು ಹೇಳ್ತಾರೆ, ನಮ್ಮ ಮಕ್ಕಳಿಗೆ ಎಂಥ ಶಿಕ್ಷಣ ಕೊಡಬೇಕು ಕೊಡಬೇಕಪ್ಪ ಅಂತಂದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಯನ್ನ ಅಳವಡಿಸುವಂತ ಶಿಕ್ಷಣವನ್ನ ಕೊಡ ಕೊಡಬೇಕಾಗಿದೆ. ಅದಕ್ಕೆ ಯಾ ಉದಾಹರಣೆ ಕೊಡ್ತಾರೆ. ಯಾಕಪ್ಪ ಅಂತಂದ್ರೆ ಆ ಪ್ರವಾದಿಯವರ ಶಿಕ್ಷಣ ಹೇಗಿತ್ತಪ್ಪ ಅಂತಂದ್ರೆ ಸಣ್ಣವರಿಗೆ ಪ್ರೀತಿಯಿಂದ ಹೇಗೆ ಪ್ರೀತಿಯಿಂದ ಕೊಡಬೇಕು, ದೊಡ್ಡವರಿಗೆ ಹೇಗೆ ಗೌರವಿಸುವಂತ ಶಿಕ್ಷಣ ಪ್ರವಾದಿಯವರು ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಅವಶ್ಯಕತೆ ಇದೆ. ನಾನು ಬಹಳ ನಮ್ಮ ಕೈಯಲ್ಲಿ ಜಗತ್ತಿದೆ, ಅದು ಜ ಕೈಯಲ್ಲಿ ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು, ಮೊಬೈಲ್. ನಮ್ಮ ಪ್ರೋಗ್ರಾಮ್ನಲ್ಲಿ ಕೂಡ ಒಂದು ಕಾರ್ಯಕ್ರಮ ಇದೆ, ಮೊಬೈಲ್ ಬಳಕೆಯಿಂದ ನಮಗೆ ಏನು ಅನಾಹುತ ಆಗ್ತಾ ಇದೆ ಅಂತಕ್ಕಂಥ ಡ್ಯಾನ್ಸ್ ಮುಖಾಂತರ ಮಕ್ಕಳು ನಿಮಗೆ ತೋರಿಸ್ತಾರೆ ಅದು. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಮೊಬೈಲ್ನಿಂದ ದೂರ ಇಡಬೇಕಾಗಿದೆ, ಅವಶ್ಯಕತೆ ಇದೆ ನಮಗೆ ಅದು. ಅದಕ್ಕೆ ನಾನು ನಮ್ಮ ತಾಯಂದಿರಿಗೆ ಮತ್ತು ತಂದೆ ತಂದೆ ತಾಯಿಯರಿಗೆ ನಾನು ಒಂದು ರಿಕ್ವೆಸ್ಟ್ ಏನ್ ಮಾಡ್ತೇನಪ್ಪ ಅಂತಂದ್ರೆ, ತಾವು ತಮ್ಮ ಮಕ್ಕಳಿಗೆ ಒಂದು ಆ ಬಹಳ ಸೂಕ್ಷ್ಮ ವಿಚಾರ ಮಾಡಿ, ತಾವು ವಿಚಾರ ಮಾಡಿ ತಮ್ಮ ಮಕ್ಕಳಿಗೆ ಹೇಗೆ ವಿದ್ಯಾಭ್ಯಾಸ ಕೊಡಬೇಕಂತಕ್ಕಂಥ ಚಿಂತನೆ ತಾವು ತಮ್ಮಲ್ಲಿ ಇರಬೇಕು. ಮತ್ತೆ ಶಿಕ್ಷಣ ಮಹತ್ವವಿದೆ, ತಾವು ಶಿಕ್ಷಣ ಕೊಟ್ಟಾಗ ಮಾತ್ರ ಮಕ್ಕಳಿಗೆ ಒಂದು ಜೀವನ ಸರಿಯಾಗಿ ನಡೆಯುತ್ತದೆ. ಮುಂದಿನ ದಿನಮಾನದಲ್ಲಿ ಕೂಡ ಶಿಕ್ಷಣ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ ಈ ದಿಸೆಯಲ್ಲಿ ಹೇಳಿ ನನ್ನನ್ನು ಕರೆಸಿ.
ಅವ ಚಲೋ ಇದ್ದ ಅಂತಕ್ಕಂಥ ಮಾತುಗಳನ್ನು ಸಮಾಜ ಬಯಸ್ಬೇಕು. ಸಮಾಜ ಯಾವತ್ತಿಗೂ ಕೂಡ ಅವರು ಒಳ್ಳೆಯವರು ಅನ್ನುವಂಗ ನಮ್ಮ ಜೀವನ ಇರಬೇಕು. ಆದ್ರೆ ಅಂಜುಮನ್ ಇಸ್ಲಾಂ ಕಮಿಟಿ ಇದೇ ರೀತಿ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಿ, ಮತ್ತು ಹೋದ ವರ್ಷ ಅದೇನೋ ಒಂದು ಫುಡ್ ಏನೋ ಮಾಡಿದ್ರು, ನಾ ಬಂದಿದ್ದೆ. ಹಾ, ಅವಾಗ ಇಲ್ಲಿ ಆ, ನೀವೆಲ್ಲ ಪಾಲಕರು ಕೂಡ ಬಂದಿದ್ರು, ದುಡ್ಡು ಕೊಟ್ಟ ಏನೇನೋ ಭಾಳ ಚೆನ್ನಾಗಿ. ಮತ್ತೆ ಈಗ ಮತ್ತೆ ಬೇರೆ ಬೇರೆ ಇಲ್ಲಿ ನೋಡಿ ಜೆರಾಕ್ಸ್ ಬೇರೆ ಬೇರೆ ಸ್ಕೂಲ್ ಒಳಗೆ ಮಾಡಾಕತ್ತಾರ. ಆದ್ರ ಆದ್ರೆ ಈ ಉಚಿತ ಶಿಕ್ಷಣ ಕೊಡ್ತಕ್ಕಂಥ ಶಾಲೆ ಒಳಗ ಅಂತ ಅದನ್ನ ಕೇಳಿದೆ, ಯಾರ್ರಿ ಮೇಡಮ್ ಭಾಳ ಆಕ್ಟಿವ್ ಅದಾರ ಅಂತ ಇಲ್ರಿ, ಅವರು ಜಮನಾ ಅಂತೇಳಿ ಹೇಳಿದ್ರು. ಆದ್ರೆ ಒಂದು ಅಭಿಮಾನ ಅಲ್ಲ, ಏನೇ ಇರ್ಲಿ ಕೆಲಸ ಒಳಗ, ಆದ್ರೆ ನಾವು ಎಲ್ಲೇ ಒಂದು ತೊಡಗಿದ್ರು ಕೂಡ ಆ ನಂದು ಅಂತಕ್ಕಂಥದ್ದು ತಿಳ್ಕೊಂಡಾಗ ಮನುಷ್ಯ ಮೇಲೆ ಬರ್ತಾನೆ. ಅದಕ್ಕೆ ಪಾಲಕರಿಗೆ ನಾ ಹೇಳಿಕ್ ಇಚ್ಛೆ ಪಡ್ತೀನಿ, ನಿಮ್ಮ ಮಕ್ಕಳು ಡ್ಯಾನ್ಸ್ ಮಾಡೋ ಮುಂದೆ ಫೋಟೋ ತೆಗಿತಿದ್ರಿ, ನಿಮ್ಮ ಮಕ್ಕಳು ಪ್ರಶಸ್ತಿ ತಗೊಳ್ಳೋ ಮುಂದೆ ನೀವೆಲ್ಲ ಫೋಟೋ ತೆಗಿತೀರಿ, ಆದ್ರೆ ತೆಗೀರಿ. ಆದ್ರೆ ನಿಮ್ಮ ಮಕ್ಕಳು ನೀವು ಹೆಂಗೆ ಬೆಳೆಸ್ಬೇಕಪ್ಪ ಅಂತಂದ್ರೆ ಕೇವಲ ದುಡ್ಡು ಅದಾವ ಎರಡೆರಡು. ಮೊನ್ನೆ ನಮ್ಮ ಅಕ್ಕಂದ ಬಾಗಲಕೋಟೆ ಒಳಗ ನಿರಾಣಿಯವ್ರ ಸ್ಕೂಲ್, ಆ ನನ್ನ ನಿರಾಣಿಯವರು ನನ್ನ ಸಂಬಂಧ ನಮ್ಮ ಅಕ್ಕಂದಿಲ್ಲ, ನಾ ಅದ ಸಾಲಿಗೆ ಹಚ್ತೀನಿ ಅಂತಂದ್ಲು. ನಾ ಹೇಳಿದೆ ಅಲ್ಯಾಕೆ ಹಚ್ತಿ ಅಂತ ಕೇಳಿದ, ಇಲ್ರಿ ಭಾರಿ ಕ್ವಾಲಿಟಿ ಶಾಲೆ ಅದ, ಭಾಳ ದೊಡ್ಡ ಶಾಲೆ ಅದ, ಭಾರಿ ಕಟ್ಟ್ಯಾಳ ಅಂತ ಹೇಳಿದ್ಲು. ಆದ್ರೆ ನಾ ಒಂದು ಮಾತನ್ನ ಹೇಳಿದೆ, ಈಗ ಬಾಗಲಕೋಟೆ ಜಿಲ್ಲೆ ಒಳಗ ಇವತ್ತು ಒಬ್ಬ S P additional S P ಸರ್ಕಾರಿ ಶಾಲೆ ಒಳಗೆ ಕಳೆದು ಪ್ರಸನ್ನ ದೇಸಾಯಿ ಇವತ್ತು ಅಡಿಷನಲ್ ಎಸ್ ಪಿ ಆಗ್ಯಾನ ಅಂತಕ್ಕಂಥದ್ದು ನೀವೆಲ್ಲ ತಿಳ್ಕೊಬೇಕು. ಅಂದ್ರೆ ಕಾರಣ ಏನಪ್ಪಾ ಅಂತಂದ್ರ ನಾವು ದುಡ್ಡು ಹೆಚ್ಚಿ ಕೊಟ್ಟಿರ್ತಕ್ಕಂಥ ಶಾಲೆ ಒಳಗೆ ಕಲಿತ್ರೆ ಮಗ ಶಾಲೆ ಹಾಕನ್ ಅಂತಕ್ಕಂಥದ್ದು ತಪ್ಪ. ಆದ್ರೆ ಮಕ್ಕಳಿಗೆ ನೀವು ತಾಯಂದಿರು ತಂದೆಯರು ಒಳ್ಳೆಯ ಸಂಸ್ಕಾರವನ್ನು ಕೊಡ್ಬೇಕು. ಇವತ್ತು ನೋಡ್ರಿ, ಅಲ್ಲಾಬಕ್ಷಿ ಬಿಜಾಪುರಗ ಒಬ್ಬ ಒಳ್ಳೆಯ ಸಂಸ್ಕಾರ ಕಲ್ತಾರಂದ್ರೆ ಬ್ಯಾಂಕ್ಗಳನ್ನು ಮಾಡಿದ್ರು, ಶಾಲೆಗಳನ್ನು ಕಟ್ಟಿದ್ರು, ಅಂಜುಮನ್ ಶಾಲೆ ಮತ್ತು ಬೇರೆ ಬೇರೆ ಇನ್ನೂ ಇಕ್ರಾ ಇನ್ನೂ ಬೇರೆ ಬೇರೆ ಶಾಲೆ ಒಳಗೂ ಕೂಡ ಅವರು ಒಳ್ಳೆಯ ಮಾರ್ಗದರ್ಶಕರಾಗಿ ಸಮಾಜದೊಳಗೆ ಸೇವೆಯನ್ನ ಸಲ್ಲಿಸ್ತಕ್ಕಂಥದ್ದು. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸಂಸ್ಕಾರ ಅಂತಕ್ಕಂಥದ್ದು. ನಾನು ಮೊನ್ನೆ ಅವ್ರ ತಂದೆಯವ್ರು ತಿರ್ಕೊಂಡನು ಕೂಡ ಅಳ್ತಿದ್ದ. ಅಂದ್ರೆ ಕಾರಣ ಏನಪ್ಪಾ ಅಂತಂದ್ರೆ ಮಕ್ಕಳು ನಮ್ಮ ತಂದೆ ತಾಯಿಯರನ್ನ ಪ್ರತಿಯೊಂದು ರೀತಿ ಒಳಗೆ ಅಬ್ಸರ್ವ್ ಮಾಡ್ತಿರ್ತಾರೆ. ನಾವು ಮನೆಯೊಳಗ ಯಾವ ರೀತಿ ಬದುಕ್ತೇವೋ, ಯಾವ ರೀತಿ ಇರ್ತೇವೋ ಅಂತಕ್ಕಂಥದ್ದು ಕೂಡ ಮಕ್ಕಳಿಗೆ ಬಹಳ ಸಂಸ್ಕಾರವನ್ನು. ಯಾಕಪ್ಪ ಅಂತಂದ್ರೆ ನೋಡ್ರಿ, ಇವತ್ತ ಅಲ್ಲಾಬಕ್ಷಿ ಅವರು ಒಂದು ಉದಾಹರಣೆ ಕೊಟ್ಟರು, ತಂದೆ ಮತ್ತು ಮಗನ ಸಂಬಂಧ ಯಾವ ರೀತಿ ಇತ್ತು ಅಂತಕ್ಕಂಥದ್ದು. ಅದಕ್ಕ ಹಂಗಿರ್ಬಾರ್ದು. ಬರೇ ಅವ ಏನ್ ಮಾಡಿದ್ನಪ್ಪ ಅಂತಂದ್ರೆ ಮಗಗ ಬರೇ ನನ್ನ ಮಗ ಇಂಥ ಸೂಟ್ ಬೂಟ್ ಹಾಕ್ಲಿ ಹಂಗ ಹಾಕ್ಲಿ ಅಂತೇಳಿ ವಿದೇಶದೊಳಗೆ ಕಲ್ಸಿದ್ದ. ಆದ್ರೆ ಅವ್ರ ಅಪ್ಪನ ಅಪ್ಪ ಅನ್ನಂಗ ಒಪ್ಕೊಳ್ಳಾರ್ದಂತಕ್ಕಂಥ ಬದುಕನ್ನ ಮಗ ಬೆಳೆದಿದ್ದ. ಅಂತ ಬದುಕು ನಮ್ಮೆಲ್ಲರದ್ದು ಆಗ್ಬಾರ್ದು. ನೀವು ಎಷ್ಟೇ ಸಂಪತ್ತು ಗಳಿಸ್ರಿ, ಎಷ್ಟೇ ಸಂಸ್ಕಾರ ಕೊಡ್ರಿ, ಆದ್ರೆ ಮನೆಯೊಳಗ ಅಜ್ಜ ಅಜ್ಜಿ ತಾಯಿ ತಂದೆ ದೊಡ್ಡಪ್ಪ ಕಾಕ ಅಂತಕ್ಕಂಥ ಸಂಬಂಧವನ್ನು ನೀವೆಲ್ಲರೂ ಕೂಡ ಕರ್ಕೊಂಡು ಹೋದಾಗ ಮಾತ್ರ ಒಳ್ಳೆಯ ಸಂಸ್ಕಾರ. ನಿಮಗೆ ಮಕ್ಕಳು ಹೆಂಗ ಆಗ್ಬೇಕಪ್ಪ ಅಂತಂದ್ರ ಇವ್ರ ಮಕ್ಳು ಹಿಂಗ್ ಬೆಳೆದಾರ ನೋಡ್ರಿ ಅಂತೇಳಿ ತೀರುವಂಗ ನಾವೆಲ್ಲ ನೀವು ಮಕ್ಳಿಗೆ ಸಂಸ್ಕಾರ ಕೊಡ್ಬೇಕು. ಕೇವಲ ದುಡ್ಡಿನಿಂದ ಪ್ರೀತಿಸಿದ್ರೆ ಆಗಂಗಿಲ್ಲ, ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆ ಒಳಗೆ ಕಲ್ಸಿದ್ರೆ ಆಗಂಗಿಲ್ಲ, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಅಂಜುಮನ್ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಅಲ್ಲಾಬಕ್ಷಿ ಬಿಜಾಪುರ ಅವರು ಇದೇ ರೀತಿ ಈ ಸಂಸ್ಥೆಯನ್ನು ಬೆಳೆಸ್ಲಿ, ರಾಜ್ಯದೊಳಗ ಮತ್ತು ಜಿಲ್ಲೆ ಒಳಗ ನನ್ನೂರೊಳಗ ಈ ರಾಜ್ಯಕ್ಕೆ ದೇಶಕ್ಕೆ ಉಚಿತ ಶಿಕ್ಷಣ ಕೊಟ್ಟು ಅತ್ಯಂತ ಹೆಚ್ಚು ಪರ್ಸೆಂಟೇಜ್ ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆ ಆಗ್ಲಿ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಯಾಕಂದ್ರೆ ಇಷ್ಟು ಒಳ್ಳೆ ಐವತ್ತು ಸಾವಿರ ರೂಪಾಯಿ ಫೀ ತಗೋತಾರ, ಐವತ್ತು ಸಾವಿರ ರೂಪಾಯಿ ಫೀ ತಗೋತಾರ, ಆದ್ರೆ ಒಂದೇ ಒಂದು ರೂಪಾಯಿ ತಗೊಳ್ಳಾರ್ದಂದ್ರ ಮಕ್ಕಳಿಗೆ ಇಷ್ಟು ಚೆನ್ನಾಗಿ ಇಷ್ಟು ನಿರೂಪಣೆ ಮಾಡಕ್ ಹತ್ತು ಸಾವಿರ ರೂಪಾಯಿ ತಗೋತಾರ. ನಾವೆಲ್ಲ ಕಾರ್ಯಕ್ರಮ ಮಾಡ್ತೇವೆ, ಇಷ್ಟು ಇಂಗ್ಲೀಷ್ ಒಳಗೆ ಒಬ್ಬರು ನಿರೂಪಣೆ ಮಾಡಕ್ ಬಿಜಾಪುರ ಬೆಂಗಳೂರಿಂದ ಕರೆಸ್ಬೇಕಂದ್ರ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತಾರ. ಹತ್ತು ರೂಪಾಯಿ ಇರ್ಲಾರ್ದ ಅವ್ರು ಮರ್ಸುವಂಗ ನಮ್ಮ ಮಕ್ಳು ನಿರೂಪಣೆ ಮಾಡಿರ್ತಕ್ಕಂಥ ಶಾಲೆ ಅಂಜುಮನ್ ಶಾಲೆ ಅಂತಕ್ಕಂಥ ಬಹಳ ಅಭಿಮಾನದಿಂದ ಹೇಳಿ ಇಚ್ಛೆ ಪಡ್ತಾ, ಇದೇ ರೀತಿ ಈ ಶಾಲೆ ಗುಣಮಟ್ಟದ ಶಿಕ್ಷಣ, ಸಂಸ್ಕಾರವಂತ ಶಿಕ್ಷಣ ಕೊಡ್ಲಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.
ಪ್ರಸಾದವ ಮುಟ್ಟಿದ ಪದಾರ್ಥ ಪ್ರಸಾದ ಒಪ್ಪುದಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥ ಪ್ರಸಾದ ಒಪ್ಪುದಯ್ಯ, ಸಾಗರ ಸೇರುವ ನದಿಗಳೆಲ್ಲ ಸಾಗರ ಒಪ್ಪುವಯ್ಯ, ಸಾಗರ ಸೇರುವ ನದಿಗಳೆಲ್ಲ ಸಾಗರ ಒಪ್ಪುವಯ್ಯ. ಅಂಜುಮನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಮಕ್ಕಳೆಲ್ಲ ವಿಶ್ವದ ವಿಖ್ಯಾತ ವಿಜ್ಞಾನಿಗಳಾಗಿಪ್ಪರಯ್ಯ, ವಿಶ್ವದ ವಿಖ್ಯಾತ ವಿಜ್ಞಾನಿಗಳಾಗಿಪ್ಪರಯ್ಯ. ದೇಶದ ಮುಖ್ಯ ಆಸ್ತಿ. ಯಾಕಂದ್ರೆ ಈ ದೇಶದಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂತಹ ಮಹಾನ್ ಪುರುಷರು ಶಿಕ್ಷಣಕ್ಕಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ. ಅಂತೆಯೇ ಅವರನ್ನು ಇವತ್ತಿಗುವರೆಗೂ ನಾವು ಕೊಂಡಾಡ್ತಾ ಇದ್ದೇವೆ.
ಶಿಕ್ಷಣ ಯಾವ ರೀತಿಯಾಗಿರಬೇಕು ಅಂತಂದ್ರೆ ಶಿಸ್ತು, ಕರ್ತವ್ಯ ದಕ್ಷತೆ, ಆದರ್ಶಮುಖಿಯಾಗಿ ನಡೆದಿದ್ದವಾದರೆ ಅದು ಶಿಕ್ಷಣ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ಹೆಮ್ಮರವಾಗಲಿಕ್ಕೆ ಸಾಧ್ಯವಿದೆ. ಆ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನು ಬಿಟ್ಟು ಶಿಕ್ಷಣ ಸಂಸ್ಥೆ ಎನ್ನುವುದನ್ನೊಂದು ವ್ಯಾಪಾರೀಕರಣವಾಗಿ ನಾವು ಅಳವಡಿಸಿಕೊಂಡ್ರೆ ಅದು ಶಿಕ್ಷಣ ಸಂಸ್ಥೆ ಅತ್ಯುನ್ನತವಾದ ಶಿಖರವನ್ನು ಏರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಲ್ಲಾ ಬಕ್ಷ ಬಿಜಾಪುರ ಅವರು ಮಾಡ್ತಕ್ಕಂಥ ಸಾಧನೆಯನ್ನು ನೋಡಿದ್ರೆ ಬಹಳ ಸಂತೋಷವೆನಿಸ್ತದೆ. ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ತೆಗೆದು ಬಡ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಲ್ಲ, ಅದು ಬಹಳ ನಮಗೆ ಸಂತೋಷ. ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಭಾವ ವ್ಯಕ್ತವಾಗಿದೆ ಅಂತಂದ್ರೆ, ಅವರಲ್ಲಿ ಪೈಗಂಬರರು ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂತಹ ಸಿದ್ಧಗಂಗಾ ಶ್ರೀಗಳು, ಹಾನಗಲ್ಲ ಗುರು ಕುಮಾರೇಶ್ವರ ಆಶೀರ್ವಾದ ಈ ಸಂಸ್ಥೆಯ ಮೇಲೆ ಇರಲಿ ಅಂತಕ್ಕಂಥ ಒಂದು ಶುಭಾಶೀರ್ವಾದವನ್ನು ದಯಪಾಲಿಸಿ, ಈ ಸಂಸ್ಥೆಯಲ್ಲಿ ಶಿಕ್ಷಣ ಕಲಿತಕ್ಕಂಥ ಮಕ್ಕಳು ಒಳ್ಳೆಯ ಆದರ್ಶಪ್ರಾಯರಾಗಿ, ಮನೆಗೆ ಕೀರ್ತಿ ತರುವ ಮಕ್ಕಳಾಗಿ, ಊರಿಗೆ ಪ್ರಮುಖ ಪ್ರಜೆಗಳಾಗಿ, ಈ ದೇಶವನ್ನಾಳುವ ನಾಯಕರಾಗಲಿ ಅಂತಕ್ಕಂಥ ಶುಭಾಶೀರ್ವಾದವನ್ನು ದಯಪಾಲಿಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.
And the first prize goes to Faisal Pathan.
जा रहा है। बस सभी से गुजारिश करता हूँ कि जरा बच्चों की हिम्मत अफजाइश करें, जरा तालियों के साथ हिम्मत अफजाइश करें बच्चों की। क्या सोच चुप बैठ को देखे तो नहीं होता, जरा बच्चों को भी जरा खुश होते तालियां मारे। गुजारिश करता हूँ कि जरा बच्चों की हिम्मत अफजाइश करें, जरा तालियों के साथ हिम्मत अफजाइश करें बच्चों की। क्या सोच चुप बैठ को देखे तो नहीं होता, जरा बच्चों को भी जरा खुश होते तालियां मारे।
The first prize goes to Sum Tehsildar. The second prize goes to Bibi Fatima Inamdar. And the third prize goes to Ziana Alina Chaudhary. And the third place is backed by Mahira Mangalwade. Modima Kankarpir, Arshad Tehsildar, and Nikhat Jalgar. Please come on the stage. Ashifa Parti and Rukhsana Yellur. Here from class first are Uzef, Uzefa Kankarpir, Zaveria Shiledar and Sabah Jalgar. I request them to come on the stage. Academic, academic session two thousand twenty-two to twenty-three. Arshia Yellur first, Ifat Kankarpir second, and Adiba Bhagwan third. Arfa Kankarpir first, Maria Sheikh second. The toppers of academic session.
ನಮ್ಮ ನಿಮ್ಮೆಲ್ಲರ ಅತ್ಯುತ್ತಮ ಶಿಕ್ಷಕ ಮತ್ತು ಡಾಕ್ಟರ್ ನನ್ನ ಎಲ್ಲ ಕೋಲಾರ ಪಟ್ಟಣ ಪಂಚಾಯತಿಯ ಸದಸ್ಯರು.
Welcome नजरों से गाएं, नजरों से गाएं, लब न हिलाएं। बाजे बहारा, बाजे बहारा, हम तुम पे नाज़ा।
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह नौ बजे से एक बजे तक और दोपहर तीन बजे से रात आठ बजे तक। आज ही मुलाकात करें। घर का पता हजरत खान बाबा, सैनिक school, first gate bus stop, Ibrahim Roza back side, Horti plot, Rahim Nagar, Vijayapur. Mobile number double nine seven two one eight three eight four one.